ಶಿರಾ ನಗರಸಭೆಯ ಒಂದು ಸಭೆಯಲ್ಲಿ, ಸಾಮಾನ್ಯ ಸಭೆಯಲ್ಲಿ ಅಲ್ಲಿ ಒಂದು ವಿಷಯ ಬೆಳಕಿಗೆ ಬರ್ತದೆ. ಏನಪ್ಪಾ ಅಂದ್ರೆ, ಒಬ್ಬ ಇಂಜಿನಿಯರ್ ಸುಮಾರು 10 ವರ್ಷಗಳಿಂದ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. AW ಆಗಿ ಅವರು ಒಂದು ನಗರಸಭೆ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಎಸ್, ಈಗ ಅವರು ಮೃತಪಟ್ಟು 1 ವರ್ಷಗಳಾಗಿದೆ. ಆದ್ರೆ ಈ ಮೃತಪಟ್ಟಿರುವಂತಹ ಇಂಜಿನಿಯರ್ ಸಹಿಯನ್ನ ಈಗಲೂ ಸಹ ಹಲವಾರು ಅನುದಾನಗಳಿಗೆ ಬಳಕೆ ಮಾಡ್ಕೊಳ್ತಾ ಇರುವಂತಹ ಒಂದು ಆರೋಪ ಈ ಒಂದು ಸಾಮಾನ್ಯ ಸಭೆಯಲ್ಲಿ ಕೇಳಿಬರುತ್ತೆ. ಎಸ್, ನಗರಸಭೆಯಲ್ಲಿ ಈ ರೀತಿಯಾದಂತಹ ಒಂದು ದೋಖ ಆಗ್ತಾ ಇದೆ. ಈ ರೀತಿಯಾಗಿ ಆ ಮೃತಪಟ್ಟವರ ಸಹಿಯನ್ನ ಬೇರೆ ಅನುದಾನಗಳಿಗೆ ಉಪಯೋಗಿಸ್ಕೊಳ್ತಾ ಇದ್ದಾರೆ ಅಂದ್ರೆ ಇನ್ನೆಷ್ಟರ ಮಟ್ಟಿಗೆ ಇಲ್ಲಿ ಗೋಲ್ಮಾಲ್ ಆಗ್ತಾ ಇರಬೇಕು. ಎಸ್, ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ಇದೆ ನೋಡಿ. ಒಂದು ವರ್ಷದಿಂದ ಮೃತ ಇಂಜಿನಿಯರ್ ಸಹಿಯ ದುರುಪಯೋಗ ಆರೋಪ ಈಗ ಕೇಳಿ ಬರ್ತಾ ಇರುವಂತದ್ದು. ಇದೇ ಶಿರಾ ನಗರಸಭೆಯಲ್ಲಿ ಮೃತ ಇಂಜಿನಿಯರ್ ಸಹಿನ ನಕಲು ಮಾಡಿ ಇಲ್ಲಿ ದೋಖಾ ಮಾಡ್ತಾ ಇದ್ದಾರೆ. ಮೃತ ಇಂಜಿನಿಯರ್ ಸಹಿ ನಕಲಿ ಮಾಡ್ತಿರುವಂತಹ ಹಾಲಿ ಇಂಜಿನಿಯರ್, ಇಸಲಿ ಮೃತ ಇಂಜಿನಿಯರ್ ಆದಂತಹ ಸೇತುರಾಮ್ ಸಿಂಗ್ ಹೆಸರಲ್ಲಿ ನಕಲಿ ಸಹಿಯನ್ನ ಉಪಯೋಗಿಸ್ಕೊಂಡು ಸರ್ಕಾರದ ಹಲವಾರು ಅನುದಾನಗಳ ಒಂದು ದುರ್ಬಳಕೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಭ್ರಷ್ಟಾಚಾರ ಕಡಿವಾಣಕ್ಕೆ ಇಲ್ಲಿ ಶಿರಾ ನಗರಸಭೆ ಸದಸ್ಯರ ಒಂದು ಒಕ್ಕೂರಲ ಆಗ್ರಹ ಈಗ ಕೇಳಿ ಬರ್ತಾ ಇದೆ. ಮೃತ ಇಂಜಿನಿಯರ್ ಸೇತುರಾಮ್ ಸಿಂಗ್ ಮೃತಪಟ್ಟು ಈಗಾಗಲೇ 1 ವರ್ಷ ಕಳೆದಿರುವಂತದ್ದು.
ಈ ಸಂದರ್ಭದಲ್ಲಿ ನೋಡಿ, ಅಲ್ಲಿ ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ ಸಮ್ಮುಖದಲ್ಲೇ ಈ ಒಂದು ಆರೋಪ ಕೇಳಿ ಬರ್ತಾ ಇರುವಂತದ್ದು. ಶಿರಾದ ಶಾಸಕರು ಸಹ ಹೌದು. ಲೋಕಾಯುಕ್ತ ತನಿಖೆಗೆ ಈಗ ಅಲ್ಲಿ ವಿಧಾನ ಪರಿಷತ್ ಸದಸ್ಯ ಚಿದಾನಂದ್ ಸಹ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ನಗರಸಭೆ ಅಧ್ಯಕ್ಷ ಪೂಜಾ ಅವರ ನೇತೃತ್ವದಲ್ಲಿ ಈ ಒಂದು ಸರ್ವ ಸದಸ್ಯರ ಸಾಮಾನ್ಯ ಸಭೆ ನಡೆದಿರುವಂತದ್ದು. ಆದ್ರೆ ಇಲ್ಲಿ ಸೇತುರಾಮ್ ಸಿಂಗ್ ಹೆಸರಲ್ಲಿ ಹಳೆಯ ಹಲವಾರು ಕಡತಗಳು ಏನಿರ್ತದೆ ಅದೆಲ್ಲದಕ್ಕೂ ಸಹ ಈಗ ನಕಲಿ ಸಹಿಯನ್ನ ಹಾಕಿ ಎಷ್ಟೋ ಅನುದಾನಗಳನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರಂತೆ. ನೋಡಿ, ಈ ಪ್ರಕರಣ ಈಗ ನಿನ್ನೆ ನಡೆದಂತಹ ಒಂದು ಸಾಮಾನ್ಯ ಸಭೆಯಲ್ಲಿ ಬೆಳಕಿಗೆ ಬಂದಿರುವಂತದ್ದು. ಈಗ ದುರ್ಬಳಕೆ ತಡೆಗೆ ಆಗ್ರಹಿಸಿ ಈಗ ಮೃತ ಇಂಜಿನಿಯರ್ ಪತ್ನಿಯಿಂದ ನಗರಸಭೆಗೆ ದೂರನ್ನ ಆಧರಿಸಿ ಈಗ ಕ್ರಮಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ. ನಗರಸಭೆ ಸದಸ್ಯರಾದ ಅಜಯ್ ಕುಮಾರ್ ಮತ್ತೆ ಲಕ್ಷ್ಮೀಕಾಂತ್, ಇನ್ನು ಕೃಷ್ಣಪ್ಪ ಸೇರಿ ಇನ್ನು ಹಲವು ಸದಸ್ಯರ ಒಂದು ಒತ್ತಾಯ ಕೇಳಿ ಬರ್ತಾ ಇದೆ. ಅಂದ್ರೆ ದೆಹಲಿಯ ವಿಶೇಷ ಪ್ರತಿನಿಧಿ TB Jayachandra, MLC Chidananda ಅವರ ಸಮ್ಮುಖದಲ್ಲೇನೆ ಈ ಒಂದು ಆರೋಪ ಕೇಳಿ ಬಂದಿರುವಂತದ್ದು. ಎಸ್, ಅಲ್ಲಿ ಮುಲಾಜಿಲ್ಲದೆ ಒಂದು ರೀತಿಯಲ್ಲಿ ವಿಧಾನ ಪರಿಷತ್ ಸದಸ್ಯ ಚಿದಾನಂದ ಗೌಡ ಈಗ ಅಲ್ಲಿ ಲೋಕಾಯುಕ್ತರ ತನಿಖೆಗೆ ಇದನ್ನ ಒಳಪಡಿಸಲೇಬೇಕು ಅಂತ ಹೇಳಿ ಅಲ್ಲಿನ ದೆಹಲಿ ವಿಶೇಷ ಪ್ರತಿನಿಧಿ TB Jayachandra ಅವರಿಗೆ ಒತ್ತಾಯ ಮಾಡಿದ್ದಾರೆ. ಅಲ್ರಿ, ಯಾವ ರೀತಿ ಹಾಗಾದ್ರೆ ಅಲ್ಲಿ ನಗರಸಭೆ ಆಡಳಿತಕ್ಕೆ ಏನ್ ತುಕ್ಕಿಡ್ದಿದೆಯಾ? ಹಾಗಾದ್ರೆ ನಗರಸಭೆ ಆಡಳಿತ ಅಲ್ಲಿ ಸಂಪೂರ್ಣವಾಗಿ ತುಕ್ಕಿಡ್ದಿದ್ಯಾ? ಹಾಗಾದ್ರೆ ಅಲ್ಲಿನ ಆಯುಕ್ತರು ಏನ್ ಮಾಡ್ತಾ ಇದ್ದಾರೆ? ಅಲ್ಲಿನ ನಗರಸಭಾ ಅಧ್ಯಕ್ಷರು ಏನ್ ಮಾಡ್ತಾ ಇದ್ದಾರೆ? ಅಲ್ಲಿನ ಸದಸ್ಯರಿಗೆ ಇದಕ್ಕೆ ಯಾವುದು ಬೆಳಕಿಗೆ ಬಂದಿರ್ಲಿಲ್ವಾ? ಹಾಗಾದ್ರೆ ನೋಡಿ, ಎಷ್ಟರ ಮಟ್ಟಿಗೆ ಇಲ್ಲಿ ಗೋಲ್ಮಾಲ್ ನಡೀತಾ ಇದೆ ಅಂತೇಳಿ ಯಾರಾದ್ರೂ ಒಬ್ರು ಅಲ್ಲಿ ಸಭೆಯಲ್ಲಿ ಪ್ರಶ್ನೆ ಮಾಡಿದಾಗ ಎಲ್ಲರೂ ಸಹ ದಂಗಾಗ್ಬಿಟ್ಟಿದ್ದಾರೆ, ಒಂದು ಕ್ಷಣ ನಿಬ್ಬೆರ್ಗಾಗ್ಬಿಟ್ಟಿದ್ದಾರೆ. ಹೌದಾ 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 ಅಂತ ಎಲ್ಲ ಮಕ ಮಕ ನೋಡ್ಕೊಳ್ತಿದ್ರ ಅಂತ ಆ ಸಂದರ್ಭದಲ್ಲಿ ಏನ್ ಅಂದ್ಕೊಂಡ್ಬಿಟ್ಟಿದ್ದಾರೆ ನಿಜವಾಗ್ಲೂ. ನೋಡಿ, ನಗರಸಭೆ, ಪುರಸಭೆ, ಇದೇ ಪಟ್ಟಣ ಪಂಚಾಯತ್ ಏನೆಲ್ಲ ಇದಾವೆ ಇಲ್ಲೆಲ್ಲ ಒಂದ್ ರೀತಿಲಿ ನೋಡಿ ಈ ತರದ ಸಭೆಗಳ ಅವಶ್ಯಕತೆ ಸಾಕಷ್ಟು ಇರುವಂತದ್ದು. ಎಸ್ಸಿನ ಈ ಒಂದು ಸಭೆಯಲ್ಲಿ ಈಗ ಈ ರೀತಿಯಾದಂತಹ ಒಂದು ಆರೋಪ ಕೇಳಿ ಬಂದಿದೆ ಅಂತ ಹೇಳಿ ಸ್ವತಃ ಅಲ್ಲಿನ ಶಾಸಕರೇ ದಂಗ್ ಬಡದಂತೆ ಕೂತ್ಕೊಂಡಿದ್ದಾರೆ. ಎಂತವ್ರಿಗೂ ಶಾಕ್ ಆಗುತ್ತೆ ನೋಡ್ರಿ. ಆ ಸೇತುರಾಮ್ ಸಿಂಗ್ ಅಂತ ಇಂಜಿನಿಯರ್ ಈಗಾಗ್ಲೇ ಅವ್ರಿಗೆ 2013-14ರಲ್ಲಿ ಉತ್ತಮ ಇಂಜಿನಿಯರ್ ರಾಜ್ಯಾದ್ಯಂತ ಅಂತ ಹೇಳಿ ಒಂದು ಬೆಸ್ಟ್ ಅವಾರ್ಡ್ ಸಹ ಸಿಕ್ಕಿತಂತೆ ಶಿರಾನಗರದ ಒಂದು ಏನು ಒಂದು ಕಾಮಗಾರಿಗಳನ್ನೆಲ್ಲ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಕ್ಕೆ. ಅಂತಹ ಒಬ್ಬ ಸೇತುರಾಮ್ ಸಿಂಗ್ ಮೃತಪಟ್ಟು ಒಂದು ವರ್ಷ ಆಗಿದೆ. ಆದ್ರೆ ಈಗಿರುವಂತಹ ಹಾಲಿ ಇಂಜಿನಿಯರ್ ಸಹ ಈ ಒಂದು ಸೇತುರಾಮ್ ಸಿಂಗ್ ಅವರ ಹೆಸರಿನಲ್ಲಿ ಹಳೆಯ ಕಡತಗಳು ಏನೆಲ್ಲ ಇದ್ವು ಅದೆಲ್ಲದಕ್ಕೂ ಸಹ ನಕಲಿ ಸಹಿಯನ್ನ ಹಾಕಿ ಎಷ್ಟೋ ಅನುದಾನಗಳನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದಾರಂತೆ ನೋಡಿ.
ಎಸ್, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ನಗರಸಭೆಯ ಸದಸ್ಯ ಅಜಯ್ ಕುಮಾರ್ ನಮ್ಮೊಟ್ಟಿಗೆ ಸಂಪರ್ಕದಲ್ಲಿದ್ದಾರೆ. ಅಜಯ್ ಕುಮಾರ್ ಅವರೇ ನಮಸ್ಕಾರ.
ನಮಸ್ತೆ ನಮಸ್ತೆ ಸರ್, ಹೇಳಿ ಸರ್.
ಈ ಒಂದು ಧೋಕಾ ಹೇಗ್ ಬೆಳಕಿಗೆ ಬಂತು ನಿಜವಾಗ್ಲೂ? ಹಾಗಾದ್ರೆ ಸೇತುರಾಮ್ ಸಿಂಗ್ ಅವರ ಹೆಸರಿನಲ್ಲಿ ಏನು ಈಗಿರುವಂತಹ ಹಾಲಿ ಇಂಜಿನಿಯರ್ಗಳಿರ್ಬೋದು ಮತ್ತೆ ಬೇರೆ ಇನ್ನೆಲ್ಲ ಸದಸ್ಯರಿರ್ಬೋದು, ಈ ಒಂದು ಸೇತುರಾಮ್ ಸಿಂಗ್ ಅವರ ಸಹಿಯನ್ನ ಎಷ್ಟರ ಮಟ್ಟಿಗೆ ಅಲ್ಲಿ ದುರ್ಬಳಕೆ ಮಾಡ್ಕೊಂಡಿದ್ದಾರೆ? ಯಾವುದಾದ್ರೂ ಒಂದು ಪ್ರಸಂಗ ನಿಮಗೆ ರೆಡ್ ಹ್ಯಾಂಡ್ ಸಿಕ್ ಬಿದ್ದಿದ್ಯಾ ಹೇಗೆ ಅಂತ?
ಸರ್, ಇದನ್ನ ಏನಾಗಿದೆ ಅಂತ ಅಂದ್ರೆ, ಅವ್ರ ಮನೆಯವರೇ ಬಂದು ಅವ್ರ ಮನೆಯವ್ರಿಗೆ ಯಾವ ರೀತಿ ಮಾಹಿತಿ ತಿಳಿದಿದೆಯೋ ಗೊತ್ತಿಲ್ಲ.
ಹ್ಮ್
ಅವರೊಂದು ಇಲ್ಲೊಂದು 15 days 1 month ಹಿಂದೆ ನಮ್ಮ ಮನೆಯವ್ರನ್ನ ಸೈನ್ ದುರ್ಬಳಕೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದು ಲೆಟರ್ ಕೊಟ್ಟು ಹೋಗ್ತಾರೆ.
ಹ್ಮ್ ಹ್ಮ್
ಹಲೋ ಹಲೋ ಹಲೋ,
ಹಾ, ಹೇಳಿ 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 ಸರ್, ಹೇಳಿ ಹೇಳಿ, ಕೇಳಿಸ್ತಾ ಇದೆ.
ಒಂದು ಲೆಟರ್ ಕೊಟ್ಟೋಗಿರ್ತಾರೆ.
ಹಾ
ಅದನ್ನ ಮಾನ್ಯ ಕಮಿಷನರು ಅಡ್ರೆಸ್ ಮಾಡಿ ಸ್ಟೇಷನ್ಗೆ ಕಳಿಸ್ಕೊಟ್ಟಿರ್ತಾರೆ.
ಹಾ
ಆದ್ರೆ ಅದೇನಾಗಿರುತ್ತೆ ಅಂದ್ರೆ, ಸ್ಟೇಷನ್ಗೆ ಹೋಗೋದಕ್ಕಿಂತ ಮುಂಚೆನೆ ಅಲ್ಲಿಂದ ಯಾರು ಇನ್ಫಾರ್ಮೇಶನ್ ಕೊಡ್ತಾರೋ ಪ್ರಭಾವಿಗಳು ತಡೀತಾರೆ ಪಾಪ.
ಹ್ಮ್ ಹ್ಮ್
ಹಾಗಾಗಿ ತಿರ್ಗಾ ಅವ್ರ ಮನೆಯವ್ರು ಲೆಟರ್ ಕೊಟ್ಟಿದ್ದಾರೆ. ನಿನ್ನೆ ನಾವು ಮೀಟಿಂಗ್ ಅಲ್ಲಿ ರೈಸ್ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್
ಅದೀಗ ಪೂರ್ತಿ ತನಿಖೆ ಆಗ್ಬೇಕು, ಸೂಕ್ತವಾಗಿ ಯಾರ್ಯಾರಾಗಿದ್ದಾರೆ ಅವ್ರ ಮೇಲೆ FIR ಆಗ್ಬೇಕು ಅಂತ ಹೇಳ್ಬಿಟ್ಟು ನಾವು ನಿನ್ನೆ ಮೀಟಿಂಗ್ ಅಲ್ಲಿ ಮಾನ್ಯ ಶಾಸಕರ ಮುಂದೆ ನಾವು ಇದನ್ ಮಾಡಿದೀವಿ ಸರ್.
ಹ್ಮ್ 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 ಅಲ್ಲ, ಹಾಗಾದ್ರೆ ಇದು ಬೆಳಕಿಗೆ ಬಂದಿದ್ದಾದ್ರೂ ಹೇಗೆ ಅಂತ?
ಸರ್, ಈಗ್ಲೂ ಅದು ಯಾರು ಮಾಡ್ತಿದಾರೆ ಅಂತ ಗೊತ್ತಿಲ್ಲ. ಯಾರಾದ್ರೂ ಆಫೀಸ್ ಬಂದಿದಾವೆ ಸರ್, ತುಂಬಾ ಈಗ್ಲೂ ಆಗ್ತಿದಾವೆ ಪಾಪ.
ಹ್ಮ್
ಅಧಿಕಾರಿ ಕಮಿಷನರ್ ಗಮನಕ್ಕಿಲ್ದಲೆ, RO ಗಮನಕ್ಕಿಲ್ದಲೆ ಕೇಸ್ ವರ್ಕರ್ಗಳು ಈ ತರ ಕೆಲಸ ಮಾಡ್ತಾ ಇದ್ದಾರೆ
ಹ್ಮ್ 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 ಅಲ್ಲಿನ ಆಯುಕ್ತರಿಗೆ ಇದ್ರ ಬಗ್ಗೆ ಏನು ಗೊತ್ತೇ ಇಲ್ಲ ಹಾಗಾದ್ರೆ. ಅಲ್ಲ, ನಿಮ್ಮ ನಗರಸಭೆ ಅಧ್ಯಕ್ಷರು ಯಾರಿದ್ದಾರೆ ಈಗ ಅಟ್ ಪ್ರೆಸೆಂಟ್?
ಸರ್.
ನಗರಸಭೆ ಅಧ್ಯಕ್ಷರು?
ನಗರಸಭೆ ಅಧ್ಯಕ್ಷರು ತುಂಬಾ ಒಳ್ಳೆಯವರಿದ್ದಾರೆ ಸರ್. ಅಂದ್ರೆ ಅವ್ರಿಗೆ ಮಾಹಿತಿ ಅವ್ರಿಗೆ ಇದೆಯೋ ಇದೀವೋ ಇದೋ ಗೊತ್ತಿಲ್ಲ.
ಓಕೆ. ಹಾ
ಆದ್ರೆ ಏನಂತ ಅಂದ್ರೆ, ಈಗ ಕಮಿಷನರ್ಗೆ ಅದು ಆಕ್ಚುಲಿ ಕಮಿಷನರ್ಗೆ ಮತ್ತೆ RO ಗಮನಕ್ಕೆ ಬರ್ಬೇಕಲ್ಲ.
ಹ್ಮ್ ಹೌದು.
ಸದಸ್ಯರುಗಳ ಗಮನಕ್ಕೆ ಬರ್ತತೆ ಅಂದಾಗ ಆಯುಕ್ತರು ಮತ್ತೆ ಅಧ್ಯಕ್ಷರ ಗಮನಕ್ಕೆ ಬರ್ಬೇಕು. ಹಲೋ
ಅಲ್ಲ, ಈ ಒಂದು ನಕಲಿ ಸಹಿ ಬಗ್ಗೆ ಈಗಿರುವಂತಹ ಅಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ ಹಾಗಾದ್ರೆ? ಈಗಿರುವಂತಹ ಇಂಜಿನಿಯರ್ ಏನ್ ಹೇಳ್ತಾ ಇದ್ದಾರೆ?
ಸರ್, ಈಗಿರಂತ ಕಮಿಷನರು FIR ಮಾಡೋದಕ್ಕೆ ಹೇಳಿದ್ದಾರೆ ಸರ್.
ಓಕೆ. ಹಾ ಹಾ
ರುದ್ರೇಶ್ ಕಮಿಷನರ್ ಅವರು ಈಗ ಅದನ್ನ FIR ಮಾಡ್ಸೋದಕ್ಕೆ ಎಲ್ಲ ರೆಡಿ ಮಾಡಿದ್ದಾರೆ ಸರ್.
ಹಾ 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 ಅಂದ್ರೆ
ಹಾ, ಅವರೇ ಖುದ್ದಾಗಿ ಇದನ್ನೆಲ್ಲ ತನಿಖೆ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಅವರೇ ಮತ್ತೆ ಬೈಲಿಗೆ ತಂದಿದ್ದಾರೆ
ಈಗ MLC Chidanand ಅವರು ಒಂದು ಲೋಕಾಯುಕ್ತಕ್ಕೂ ಸಹ ಕೊಡ್ಬೇಕು ಅಂತ ಹೇಳಿದ್ದಾರೆ. ಏನ್ ಮಾಡ್ತಾರೆ ಹಾಗಾದ್ರೆ? ಮುಂದಿನ ಕ್ರಮ ಏನಿರುತ್ತೆ?
ಸರ್. ಈಗ ರುದ್ರೇಶ್ ಅವರು ತಗೋತಾರೆ ಸರ್. ಅವ್ರು ಏನು ಅಧಿಕಾರಿಗಳ ಮೇಲೆ ಏನ್ ಇದನ್ನ ತಗೋಬೇಕು ಕ್ರಮ ಜರುಗಿಸೋದಕ್ಕೋಸ್ಕರ, ಮತ್ತೆ DC ಮತ್ತೆ ಶಿರಾ ಸ್ಟೇಷನ್ ಅಲ್ಲಿ ಒಂದು ಕಂಪ್ಲೇಂಟ್ ಮಾಡ್ಸೋದಕ್ಕೆ ರೆಡಿ ಇದ್ದಾರೆ ಸರ್.
ಹ್ಮ್ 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 ಹ್ಮ್
ನಿನ್ನೆ ಶಾಸಕರನ್ನು ಹೇಳೋಗಿದ್ದಾರೆ, ಸೂಕ್ತ ತನಿಖೆ ಆಗ್ಲಿ ಅಂತ ಹೇಳಿದ್ದಾರೆ
ಹ್ಮ್ ಓಕೆ, ಹಾಗಾದ್ರೆ ಈಗ ಎಷ್ಟರ ಮಟ್ಟಿಗೆ ಅನುದಾನಗಳ ದುರ್ಬಳಕೆ, ಅಂದ್ರೆ ಎಷ್ಟು ವೆಚ್ಚದ ಅನುದಾನಗಳ ದುರ್ಬಳಕೆ ಆಗಿರ್ಬೋದು ನಿಮ್ಮ ಪ್ರಕಾರ?
ಸರ್ ತುಂಬಾ ಆಗಿದೆ ಸರ್.
ಹಾ
ಈಗ ಬಂದಂತ ಕಮಿಷನರು 6 ಮಂತ್ಸ್ ಅಲ್ಲಿ ಹೆಚ್ಚು ಕಮ್ಮಿ ನಗರಸಭೆಗೆ ಒಂದು 5 ಕೋಟಿವರೆಗೂ ಆದಾಯ ಮಾಡಿದ್ದಾರೆ.
ಹಾ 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 ಹಾ
ಆಮೇಲೆ 4,000 ಖಾತೆ ಇದು ಈ ಸೊತ್ತು ಮಾಡಿದ್ದಾರೆ.
ಓಕೆ.
ಆಮೇಲೆ ಶಿರಾದಲ್ಲಿ ತುಂಬಾ ದಿನದಂತ ಇದ್ದಂತ ಕಸಗಳನ್ನು ತುಂಬಾ ಆಚೆ ಕಳಿಸಿದ್ರು, ಒಂದು 400ರಿಂದ 500.
ಹ್ಮ್ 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 ಓಕೆ ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಅಜಯ್ ಕುಮಾರ್ ಅವರೇ. ಎಸ್, ಒಟ್ಟಿನಲ್ಲಿ ಹೇಳೋದಾದ್ರೆ ನೋಡಿ, ಈಗ ಒಟ್ಟು 4000 ಈ ಸ್ವತ್ತುಗಳನ್ನ ಈಗ ಸದ್ಯ ಪ್ರಸಕ್ತ ಮಾಡಿಕೊಟ್ಟಿದಾರಂತೆ. ಪ್ಲಸ್ ಆಮೇಲೆ ಈಗ ಅಲ್ಲಿನ ನಗರಸಭೆಗೆ 5 ಕೋಟಿ ಸುಮಾರು ಆದಾಯ ಇರುವಂಥದ್ದಂತೆ. ಎಸ್, ಹಾಗಾದ್ರೆ ಇಷ್ಟೆಲ್ಲ ಇರೋದಾದ್ರೆ ಹಾಗಾದ್ರೆ ಈ ಒಂದು ನಕಲಿ ಸಹಿಯನ್ನ ಉಪಯೋಗಿಸಿ ಬೇರೆ ಇನ್ನೇನೆಲ್ಲ ಎಷ್ಟೆಲ್ಲ ಅನುದಾನಗಳು ಮಂಗಮಾಯ ಆಗಿದೆ ಹಾಗಾದ್ರೆ. ಎಸ್, ನಕಲಿ ಸಹಿ ಉಪಯೋಗಿಸಿದ್ರೆ ಅಂದ್ರೆ ಇದೆಲ್ಲ ಕಡತಗಳೆಲ್ಲ ಹಳೆ ಕಡತ ಆಗಿರ್ತದೆ, ಯಾರು ಸಹ ಅದನ್ನು ಪರಿಗಣನೆ ತೆಗೆದುಕೊಳ್ಳಿಲ್ಲ. ಏನೇ ಒಂದು ಇತ್ಯರ್ಥಕ್ಕೆ ಏನೇ ಒಂದು ಇದಕ್ಕೆ ಬರ್ಬೇಕಂದ್ರು ಈಗಿರುವಂತಹ ಒಂದು ಇಂಜಿನಿಯರ್ಗೆ ಆರಾಮಾಗಿ ಯಾಮಾರಿಸ್ಬೋದು. ಏನು ಕೆಲಸ ಇದ್ರು ಸರ್ ಇದು ಆಗ ಸೈನ್ ಹಾಕಿರೋದು ಸರ್ ಅಂಥೇಳಿ ಹೇಗ್ ಬೇಕಾದ್ರೂ ಮಾಡ್ಕೊಳ್ಬೋದು. ನೋಡಿ, ಅದಕ್ಕೆ ಹೇಳುವಂಥದ್ದು, ಒಂದು ಸರ್ಕಾರ ಒಂದು ಬಾರಿ ಅಲ್ಲಿಗೆ ತಹಸೀಲ್ದಾರ್ ಇರ್ಬೋದು, ಇಂಜಿನಿಯರ್ಗಳಿರ್ಬೋದು, RIಗಳಿರ್ಬೋದು, ಇವ್ರನ್ನ ನೀವು ಪದೇ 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 ಬದಲಾಯಿಸ್ತಾ ಹೋಗ್ತಾ ಇದ್ರೆ ಈ ರೀತಿಯಾಗಿ ಸಾಮಾನ್ಯವಾಗಿ ಎಲ್ಲಾ ಕಡೆನೂ ಆಗುವಂಥದ್ದೇ. ಎಸ್, ಹಾಗಾದ್ರೆ ಅಲ್ಲಿ ಈ ಒಂದು ಆರೋಪಗಳು ಏನ್ ಕೇಳ್ಬಂತು? ಎಸ್, ನೀವೇ ಕೇಳ್ಬೇಕಾದ್ ನೋಡಿ.
ಖಂಡಿತ ಎಸ್ಟಿಮೇಟ್ ಪ್ರಕಾರ
ಒಬ್ಬೊಬ್ರು ಮಾತಾಡಿ.
ಸರ್, ಎಸ್ಟಿಮೇಟ್ ಪ್ರಕಾರ ಕೆಲಸನ ಮುಗಿಸಿದ್ದಾರೆ ಅಂತ ಇವರು MP ಬರ್ತಿದ್ದಾರೆ. ಇಂಜಿನಿಯರ್ಸ್ ಬರ್ತಿದ್ದಾರೆ, ಇವರನ್ನೇ ಬರ್ತಿರೋದು. ಆಮೇಲೆ AW ಅವರು ಸ್ಪಾಟ್ ಹೋಗಿ ಚೆಕ್ ಮಾಡಿದ್ದಾರೆ. ಚೆಕ್ ಮಾಡಿ ಸತ್ಯ. ನಾವು 35 ಖಂಡಿತ ಎಸ್ಟಿಮೇಟ್ ಪ್ರಕಾರ
ಒಬ್ಬೊಬ್ರು ಮಾತಾಡಿ.
ಸರ್, ಎಸ್ಟಿಮೇಟ್ ಪ್ರಕಾರ ಕೆಲಸನ ಮುಗಿಸಿದ್ದಾರೆ ಅಂತ ಇವರು MP ಬರ್ತಿದ್ದಾರೆ. ಇಂಜಿನಿಯರ್ಸ್ ಬರ್ತಿದ್ದಾರೆ, ಇವರನ್ನೇ ಬರ್ತಿರೋದು. ಆಮೇಲೆ AW ಅವರು ಸ್ಪಾಟ್ ಹೋಗಿ ಚೆಕ್ ಮಾಡಿದ್ದಾರೆ. ಚೆಕ್ ಮಾಡಿ ಸತ್ಯ. ನಾವು 35 ಜನ ಖಂಡಿತ ಬಿಲ್ ಕೊಟ್ಟಿದ್ದು ಎಸ್ಟಿಮೇಟ್ ಪ್ರಕಾರ
ಒಬ್ಬೊಬ್ರು ಮಾತಾಡಿ.
ಸರ್, ಎಸ್ಟಿಮೇಟ್ ಪ್ರಕಾರ ಕೆಲಸನ ಮುಗಿಸಿದ್ದಾರೆ ಅಂತ ಇವರು ಎಪಿ ಬರ್ದಿದ್ದಾರೆ. ಇಂಜಿನಿಯರ್ಸ್ ಬರ್ದಿದ್ದಾರೆ ಸರ್. ಇವರನ್ನೇ ಬರ್ದಿರೋದು. ಆಮೇಲೆ AW ಅವರು ಸ್ಪಾಟ್ ಹೋಗಿ ಚೆಕ್ ಮಾಡಿದ್ದಾರೆ. ಚೆಕ್ ಮಾಡಿ.
ಎಸ್, ಇನ್ನ ಶಿರಾ ನಗರಸಭೆ ಸದಸ್ಯರಂತ ಕೃಷ್ಣಪ್ಪ ಅವರು ಈಗ ನಮ್ಮೊಟ್ಟಿಗಿದ್ದಾರೆ. ಸರ್, ಕೃಷ್ಣಪ್ಪ ಅವರೇ ನಮಸ್ಕಾರ.
ನಮಸ್ತೆ ಸರ್.
ಸರ್, ಇದು ಸೇತುರಾಮ್ ಸಿಂಗ್ ಅವರ ಹೆಸರಿನಲ್ಲಿ ಒಂದು ಹಳೆಯ ಕಡತಗಳಿಗೆ ಏನೆಲ್ಲ ಇದ್ವು ಅದೆಲ್ಲದಕ್ಕೂ ಸಹ ಸಾಮಾನ್ಯವಾಗಿ ನಕಲಿ ಸಹಿಯನ್ನು ಹಾಕಿ ಅನುದಾನಗಳ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥ ಆರೋಪಗಳು ಒಂದು ನಿನ್ನೆ ನಡೆದಂತಹ ಒಂದು ಸಾಮಾನ್ಯ ಸಭೆಯಲ್ಲಿ ಕೇಳಿ ಬಂದಿರುವಂತದ್ದು.
ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು ಸರ್,
ಎಸ್, ಇದನ್ನ ಎಷ್ಟರ ಮಟ್ಟಿಗೆ ಸರಿ ಇದು ನಿಮ್ಮ ಪ್ರಕಾರ ನೀವು ಕಂಡಂತೆ ಈ ರೀತಿಯಾಗಿ ಎಷ್ಟು ದೋಖ ಆಗಿದೆ ಅಂತ?
ಹೌದು ಸರ್. ಸರ್ ಸರಿ ಸರಿ ಅಂದರೆ ಸರ್ ಒಂದು ನಿಮಿಷ, ಅವರು ಪೌರಾಯುಕ್ತರು, ಅವರು AW ಇದ್ರು ಸರ್.
ಹ್ಮ್,
ಸರ್ ಹಲೋ, ಅವರು AW ಆಗಿರ್ತಾರೆ.
ಓಕೆ, ಹಾ ಹೇಳಿ ಹೇಳಿ. ಹಾ
ಸೊ ಅವರು ಈ ಇನ್ಚಾರ್ಜ್ ತಾಂತಾರೆ ನಗರಸಭೆಗೆ ಪೌರಾಯುಕ್ತರಾಗಿ ಒಂದು 6 ತಿಂಗಳು ಇನ್ಚಾರ್ಜ್ ತಾಂತಾರೆ.
ಹಾ
ಇನ್ಚಾರ್ಜ್ ತಾಣಕ್ಕೆ ಇಳಿತಾರೆ. ಅದನ್ನ ಏನ್ ಮಾಡ್ತಾರೆ, ಅದೇ ಸೈನ್ಗಳನ್ನ ಅವ್ರಿಗೆ ಆಕ್ಚುಲಿ ಪವರ್ ಡೆಲಿಗೇಷನ್ ಇರಲ್ಲ, ಅಧಿಕಾರ ಅವ್ರ ಹತ್ರ 6 ತಿಂಗಳಿದ್ದಾಗ ಮಾತ್ರ ಇರ್ತದೆ ಅಷ್ಟೇ.
ಹ್ಮ್, ಹೌದು.
ಸೊ ಆಮೇಲೆ ಏನ್ ಮಾಡ್ತಾರೆ, ಅದನ್ನೇನೆ ನೇರವಾಗಿ ಎಲ್ಲದಕ್ಕೂ ಅವ್ರು ಇದ್ದಾಗಲೂ ಹಾಕ್ತಾರೆ, ಅವ್ರು ತೀರೋದ್ಮೇಲೂ ಹಾಕ್ಸಿದ್ದಾರೆ ಸರ್.
ಹಾ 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 ಓಕೆ. ನಿಮಗೆ ಆ ಥರದ ಪ್ರಸಂಗಗಳು ಯಾವ್ದಾರು ಎದುರಾಗಿದೆಯಾ?
ಅವೇನಿಲ್ಲ. FSL ನೋಡಿ ಸರ್, ಈಗ ಸರ್ FSL report ತಗೊಂಡ್ರೆ ಈಗ ನಾವೇ ಕೊಡ್ತೀವಿ ಬರ್ರಿ, FSL ಕಳಿಸ್ತೀವಿ.
ಹಾ ಹಾ ಹೌದು ಹೌದು. ಹಾ
ಹಾಂ ಇದ್ದಾವೆ, FSL ಕಳಿಸಿದ್ರೆ ಸಿಕ್ಕುತ್ತೆ, ಡೂಪ್ಲಿಕೇಟ್ ಆಗಿದೆ.
ಹಾ ಹಾ ಹಾ
ಮತ್ತೆ ಅವರೇ ಇದ್ದಾಗ ಅವ್ರಿಗೆ ಅಧಿಕಾರ ಇರಲಿಲ್ಲ ಹಾಕ್ಬೇಕಾದ್ರೆ. ಅವ್ರು ಯಾವುದೇ ಒಂದು ಖಾತೆಗಳಿಗೆ ಸೈನ್ ಹಾಕ ಅಂತ ಅಧಿಕಾರ ಇರಲಿಲ್ಲ ಅವ್ರಿಗೆ.
ಹಾ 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 ಹೌದು.
ಹಾಕಿದ್ದಾರೆ, ಬೇಕಾದಷ್ಟು ಹಾಕಿದ್ದಾರೆ.
ಓಕೆ, ಹಾಗಾದ್ರೆ ಇವರು ಸೇತುರಾಮ್ ಸಿಂಗ್ ಅವರು ಈಗ ಮೃತಪಟ್ಟು ಒಂದು ವರ್ಷ ಆಗಿದೆ ಅಂತ ಹೇಳ್ತೀರಿ. ಅವ್ರಿಗೆ ಈಗಾಗಲೇ ಏನು ಬೆಸ್ಟ್ ಇಂಜಿನಿಯರ್ ಅಂತ ಅವಾರ್ಡ್ ಸಹ ಸಿಕ್ಕಿತ್ತು.
ಹೌದು
ಹಾಗಾದ್ರೆ ಈಗ ಅವರ ಸಹಿಯನ್ನ ಫೋರ್ಜರಿ ಇವರೇ ಮಾಡ್ಕೊಟ್ಟಿದ್ರ ಹೇಗೆ ಅಂತ ಅವ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ಸರ್, ನಾವು ಅವೆಲ್ಲ ಅಂತವೆಲ್ಲ ಮನೆಗೆ ನಾವೇ ಹಾಕ್ತಾರೆ ಸರ್, ಗೊತ್ತಾಗುತ್ತಲ್ಲ ಸರ್ ಲ್ಯಾಬಲ್ಲಿ ಈಗ ಇಂಥವ್ರೆ ಸೈನ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತಲ್ಲ.
ಹ್ಮ್ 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 ಹೌದು, ವೇರಿಯೇಷನ್ಸ್ ಗೊತ್ತಾಗುತ್ತೆ.
ನಾವು ನೇರವಾಗಿ ಆರೋಪ ಈಗ ನಮಗೆ ಗೊತ್ತು, ಅವರೇ ಕಂಪ್ಲೇಂಟ್ ಅಮ್ಮ ಇದ್ದಾಗಲೂ ಕಂಪ್ಲೇಂಟ್ ಕೊಟ್ಟಿದೆ.
ಹಾ
ನಾವು ಅದ್ರ ಬಗ್ಗೆ ಸಾಕಷ್ಟು ಸರಿ ನಾವು ಫೈಟ್ ಮಾಡಿದ್ದೀವಿ, ಇವೆಲ್ಲ ಮಾಡಬಾರ್ದು, ಇದು ಫೇಕ್.
ಹಾ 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 ಹಾ
ನಾಳೆ ಆಸ್ತಿಗಳು, ಯಾರೋ ಆಸ್ತಿಗಳು ಯಾರ್ಯಾರು ಇವಾಗ ಯಾವುದೋ ಒಂದು ಮುನ್ಸಿಪಲ್ ಜಾಗ, ಅದಕ್ಕೆ ಸೇತುರಾಮ್ ಸಿಂಗ್ ಸೈನ್ ಹಾಕ್ಬಿಡ್ತಾರೆ.
ಹ್ಮ್ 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 ಹ್ಮ್
ಅಥವಾ ಎಲ್ಲ ತೆಗಿಯೋಕೆ ಬಿಡೋದಿಲ್ಲ. ಎಷ್ಟು ಡಾಕ್ಯುಮೆಂಟ್ಸ್ ಅಲ್ಲಿ ಏನಾಗಿದೆ ಸುಮಾರು ಬದಲಾವಣೆ ಆಗ್ಬೇಕಾಗಿದೆ ಪರಿಸ್ಥಿತಿ.
ಓಕೆ. ಹಾ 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 ಈಗಿರುವಂತಹ ಇಂಜಿನಿಯರ್ ಹಾಗಾದ್ರೆ ಇದ್ರ ಬಗ್ಗೆ ಏನು ಕ್ರಮವನ್ನು ಕೈಗೊಂಡಿಲ್ಲ, ಅವ್ರಿಗೇನು ಗೊತ್ತೇ ಇಲ್ವಾ ಇದ್ರ ಬಗ್ಗೆ?
ಇಲ್ಲ ಈಗ ಯಾವ ಆ ಥರ ನಾನು ನೋಡಿದಂಗೆ ಅಂಥವೆಂದೂ ನಡೆದಿಲ್ಲ ಸರ್. ನಾನು ನೋಡ್ದಂಗೆ ಎಷ್ಟೋ ಹಿಂದೆ ನಾನು ನೋಡಿದ್ದೀನಿ.
ಓಕೆ. ಹಾ ಹಾ
ಬಟ್ ನಾವು ಪುರಸಭೆಯಿಂದ ನಮಗೂ ಅದು ಒಂದು ಅನುಭವ.
ಹ್ಮ್
ಯಾಕೆಂದ್ರೆ ನಾನು ಬಂಗಾರದ ಬುಟ್ಟಿಗಳು ಕಸದ ತೊಟ್ಟಿಗಳು ನಮ್ಮ ಮುನ್ಸಿಪಾಲ್ಟಿಗಳು ಅಂತ ಬುಕ್ ಬರ್ದಿರೋರು ನಾವು.
ಹಾ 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 ಓಕೆ, ಈಗ ಅಲ್ಲಿನ ಶಾಸಕರು ಏನ್ ಹೇಳಿದ್ರು ಈ ಒಂದು ವಿಚಾರವಾಗಿ ಹಾಗಾದ್ರೆ?
ಸರ್ ಸರ್ ಶಾಸಕರು ಕ್ರಮ ತಗೊಂಡ ಕೇಳಿದ್ದಾರೆ ಸರ್. ಅದನ್ನ
ಓಕೆ, ಈಗ ಚಿದಾನಂದ್ ಅವರು ಹೇಳ್ತಾರೆ ಇದನ್ನ ತನಿಖೆಗೆ ಲೋಕಾಯುಕ್ತರಿಗೆ ಕೊಡ್ಬೇಕು ಅಂತ ಹೇಳಿ.
ಮಾಡ್ಬೋದು ಸರ್, ಲೋಕಾಯುಕ್ತನೂ ಮಾಡ್ಲಿ, ನ್ಯಾಯಾಂಗ ತನಿಖೆ ಆಗ್ಲಿ, ನಾವು ಫಿಕ್ಸು ಸರ್.
ಓಕೆ, ಅಂದ್ರೆ ತಪ್ಪಿತಸ್ಥರು ಒಟ್ಟಿನಲ್ಲಿ ಸಿಗಾಕೊಳ್ತಾರೆ, ಇದರಲ್ಲಿ ತನಿಖೆ ಆದ್ರೆ ಸಿಗಾಕೊಳ್ತಾರೆ ಖಂಡಿತವಾಗಿ.
ತಪ್ಪು ಯಾರೇ ಮಾಡಿರ್ಲಿ. ಹೌದು ಸರ್, ಇವಾಗ ನಮ್ಮ ಬಾಡಿನಾಗೂ ಏನಾನ ಈಗ ನಾವು ಬಾಡಿಗೆ ಅದೇ ಹೇಳ್ತೀವಿ ಕೆಲವು ಕೌನ್ಸಿಲರ್ಸ್ಗೆ, 40-41 ಅಲ್ಲಿ ನಮ್ಮ ನಗರಸಭೆ ಆಸ್ತಿನ ಯಾರೇ ಡ್ಯಾಮೇಜ್ ಮಾಡ್ಲಿ ಮತ್ತೆ ಹಣ ದುರುಪಯೋಗ ಆಗ್ಲಿ, ಅದಕ್ಕೆ ನಮ್ಮ ಕೌನ್ಸಿಲರ್ ಯಾರೇ ಬಹುಮತ ಕೊಟ್ಟರು ಪ್ರಾಬ್ಲಮ್ ಬರುತ್ತೆ.
ಹ್ಮ್ ಹಾ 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 ಹಾ
ನಾನು ಅದನ್ನೇ ಅದನ್ನು ಹೇಳಿದ್ದೀನಿ, ಪರ ವಿರೋಧ ಮಂಡಿಸಿ ರೆಸೊಲ್ಯೂಷನ್ ಮೀಟಿಂಗ್ ಅಲ್ಲಿ ಮಾಡ್ಲಿಲ್ಲ ಅಂದ್ರೆ ತಪ್ಪಾಗುತ್ತೆ.
ಹ್ಮ್ ಓಕೆ
ನಾಳೆ ನೀವು ಸರ್ವಾನುಮತ ಅಂತ ಎಲ್ಲ ಬರ್ಕೊಂಡ್ರೆ ನಾಳೆ ನಮ್ಮ ಕೌನ್ಸಿಲರ್ಸು ಅದಕ್ಕೆ ಫಿಕ್ಸ್ ಆಗ್ತಾರೆ.
ಹ್ಮ್
ಯಾರೇ ಇಲ್ಲಿ ತಪ್ಪಿ ಸಪೋರ್ಟ್ ಮಾಡಿದ್ರೆ ಅವ್ರಿಗೆ ಪನಿಷ್ಮೆಂಟ್ ಇರುತ್ತೆ sir.
Okay okay, thank you ತಮ್ಮ ಮಾಹಿತಿಗಾಗಿ ಧನ್ಯವಾದಗಳು ಕೃಷ್ಣಪ್ಪನವರೇ.
Okay okay sir.
S, ಒಟ್ಟಿನಲ್ಲಿ ಹೇಳೋದಾದ್ರೆ ಇದನ್ನ ನಿಜವಾಗ್ಲೂ ಲೋಕಾಯುಕ್ತರಿಗೆ ಕೊಡ್ಲೇಬೇಕಾಗುತ್ತೆ, ಈ ಒಂದು ತನಿಖೆ ಆಗ್ಲೇಬೇಕಾಗುತ್ತೆ. ಎಸ್, ನೋಡಿ ಹಲವಾರು ಕಡತಗಳು. ಎಸ್, ಅವ್ರು ಹೇಳಿದ್ದು ಸಹ ಸರಿ. ಯಾಕಂದ್ರೆ ಒಬ್ರು ಅಲ್ಲಿಂದ ಇಂಜಿನಿಯರ್ ಹೊರಗಡೆ ಹೋದ್ರು, ಟ್ರಾನ್ಸ್ಫರ್ ಆದ್ರು, ಇಲ್ಲಾಂದ್ರೆ ಈಗ ಮೃತಪಟ್ಟಿದಾರಲ್ಲ ಆ ರೀತಿಯಾಗಿ ಆಯ್ತು ಅಂದ್ರೆ 6 ತಿಂಗಳವರೆಗೂ ಆ ಒಂದು ಪವರ್ ಅಲ್ಲಿ ಯಾರಿಗೂ ಸಹ ಅನುಮತಿಗಳು ಇರೋದಿಲ್ಲ. ಎಸ್, ಈ ಸಂದರ್ಭದಲ್ಲಿ ಆ ಒಂದು ನಕಲಿ ಸಹಿಯನ್ನ ಹೆಚ್ಚಿನದಾಗಿ ಉಪಯೋಗಿಸ್ಕೊಂಡಿದ್ದಾರೆ ಅನ್ನುವಂತಹ ಆರೋಪ ಈಗ ಕೇಳಿ ಬರ್ತಾ ಇರುವಂತದ್ದು. ಎಸ್, ಹಾಗಾದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ? ಆ ಸಂದರ್ಭದಲ್ಲಿ ಈ ಒಂದು 6 ತಿಂಗಳ ವ್ಯಾಪ್ತಿಯಲ್ಲಿ, ಕಳೆದ 6 ತಿಂಗಳ ವ್ಯಾಪ್ತಿಯಲ್ಲಿ ಯಾರೆಲ್ಲ ಏನೆಲ್ಲ ಒಂದು ದೋಖಗಳನ್ನ ಮಾಡಿದ್ದಾರೆ, ನಗರಸಭೆಗೆ ಯಾರೆಲ್ಲ ದ್ರೋಹವನ್ನ ಬಗ್ದಿದ್ದಾರೆ, ಎಸ್, ನಿಜವಾಗ್ಲೂ ಇದನ್ನ ಲೋಕಾಯುಕ್ತ ತನಿಖೆಗೆ ಕೊಡ್ಲೇಬೇಕಾಗತ್ತೆ. ಕೊಡ್ಲಿಲ್ಲ ಅಂದ್ರೆ ಮುಂದಿನ ದಿನ ನಾವು ಸಹ ಇದನ್ನ ಮತ್ತಷ್ಟು ಅಗೆದು ಅಗದು ಮತ್ತಷ್ಟು ಇದರ ಬಗ್ಗೆ ಏನೆಲ್ಲ ಸೂಕ್ತ ಮಾಹಿತಿ ಸಿಗುತ್ತೆ ಅದನ್ನೆಲ್ಲ ನಾವೇ ನೇರವಾಗಿ ಲೋಕಾಯುಕ್ತರಿಗೂ ಸಹ ತಲುಪಿಸುವಂತಹ ಪ್ರಯತ್ನಕ್ಕೆ ಮಾಡ್ತೀವಿ.
ಒಬ್ಬೊಬ್ರು ಮಾತಾಡಿ.
ಸರ್, ಎಸ್ಟಿಮೇಟ್ ಪ್ರಕಾರ ಕೆಲಸನ ಮುಗಿಸಿದ್ದಾರೆ ಅಂತ ಇವರು ಎಪಿ ಬರ್ತಿದ್ದಾರೆ. ಇಂಜಿನಿಯರ್ಸ್ ಬರ್ತಿದ್ದಾರೆ ಸರ್. ಇವರು ಇವರನ್ನೇ ಬರ್ತಿರೋದು. ಆಮೇಲೆ AW ಅವರು ಇವರು ಸ್ಪಾಟ್ ಹೋಗಿ ಚೆಕ್ ಮಾಡಿದ್ದಾರೆ. ಚೆಕ್ ಮಾಡಿ ಸತ್ಯ ನಾವು 31 ಖಂಡಿತ ಕೊಡಲ್ಲ ಸರ್.
ಎಲ್ಲಿ ಎಷ್ಟನೇ ತಾರೀಕು ಬಿಲ್ ಕೊಟ್ಟಿದ್ದು?
ನಾನು ಹೇಳ್ತೀನಿ ಸರ್, ಎಸ್ಟಿಮೇಟ್ ಪ್ರಕಾರ ನಾನು ಮಾತಾಡ್ತೀನಿ
ಒಬ್ಬೊಬ್ರು ಮಾತಾಡಿ.
ಸರ್. ಎಸ್ಟಿಮೇಟ್ ಪ್ರಕಾರ ಕೆಲಸನ ಮುಗಿಸಿದ್ದಾರೆ ಅಂತ ಇವರು ಎಪಿ ಬರ್ತಿದ್ದಾರೆ. ಇಂಜಿನಿಯರ್ಸ್ ಬರ್ತಿದ್ದಾರೆ ಸರ್. ಇವರು ಇವರನ್ನೇ ಬರ್ತಿರೋದು. ಆಮೇಲೆ AW ಅವರು ಇವರು ಸ್ಪಾಟ್ ಹೋಗಿ ಚೆಕ್ ಮಾಡಿದ್ದಾರೆ. ಚೆಕ್ ಮಾಡಿ ಸತ್ಯ.
ಹಾಂ ಸರ್, ಕೇಳಿಸ್ತಿದೆ, ಹೇಳಿ.
ಮೇಡಮ್, ಇದು ನಿಜವಾಗ್ಲೂ ಹೇಳೋದಾದ್ರೆ ಈ ಒಂದು ನಿಮ್ಮ ಸೇತುರಾಮ್ ಸಿಂಗ್ ಅವರ ಒಂದು ಸಹಿಯನ್ನ ಇಲ್ಲಿ ನಕಲು ಮಾಡಿ ಎಷ್ಟೋ ಅನುದಾನಗಳನ್ನ ಇಲ್ಲಿ ಎಲ್ಲರೂ ಸಹ ಒಂದು ಆ ಸಹಿಯನ್ನ ನಕಲು ಮಾಡಿಕೊಂಡು ಈ ಬೇರೆ ಏನಕ್ಕೆಲ್ಲ ಒಂದು ಉಪಯೋಗಿಸ್ಕೊಳ್ಬೇಕು ಆ ರೀತಿಯಾಗಿ ದುರುಪಯೋಗಗಳನ್ನ ಮಾಡ್ಕೊಂಡಿರುವಂಥದ್ದು.
ಹಾಂ
ಇದು ನಿಮ್ಮ ಗಮನಕ್ಕೆ ಏನಾದರೂ ಬಂದಿದ್ಯಾ ಮೇಡಮ್?
ಸರ್, ಅದು ಯಾರೋ ಹೀಗೆ ಹೇಳಿದರು ಸರ್, ಅದಕ್ಕೆ ಬಂದಿತ್ತು.
ಓಕೆ.
ಅದಕ್ಕೆ ನಾನು ಹೋಗಿ ಕಮಿಷ್ನರ್ಗೆ ಒಂದು ಲೆಟರ್ ಕೊಟ್ಟಿದ್ದೆ, ನಮ್ಮ ಹೆಸ್ರದ್ದು, ನಮ್ಮ ಯಜಮಾನ್ರ ಹೆಸರು ಹೀಗಾಗ್ತಿದೆ ಅಂತ.
ಹಾ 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 ಓಕೆ.
ಅದು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೆ.
ಅಂದ್ರೆ ಸುಮಾರು ಎಷ್ಟು ಅಮೌಂಟ್ ನಿಮಗೆ ಒಂದು ಅದ್ರ ಬಗ್ಗೆ ಮಾಹಿತಿ ಬಂದಿತ್ತು ಅಂತ?
ಇಲ್ಲ ಸರ್, ಅಮೌಂಟ್ ಗಿಮೌಂಟ್ ಬಂದಿಲ್ಲ, ಏನೋ ಹೀಗೆ ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು.
ಹಾ,
ಅದಕ್ಕೆ ನಾವು ಇವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ವಿ, ಒಂದು ಲೆಟರ್ ಬರ್ದು ಕೊಟ್ಟಿದ್ವಿ ಹೀಗೆ ಆಗ್ತಿದೆ ಅಂತ.
ಓಕೆ. ಸೇತುರಾಮ್ ಸಿಂಗ್ ಅವ್ರ ಸರ್ ಬಗ್ಗೆ ಹೇಳ್ಬೇಕಾದ್ರೆ ಈಗಾಗಲೇ ಬೆಸ್ಟ್ ಇಂಜಿನಿಯರ್ ಅವಾರ್ಡ್ ಸಹ ಸಿಕ್ಕಿರುವಂತದ್ದು ಅವ್ರಿಗೆ.
ಹಲೋ.
ಬೆಸ್ಟ್ ಇಂಜಿನಿಯರ್ ಅವಾರ್ಡ್ ಸಹ ಸಿಕ್ಕಿದೆ ಸೇತುರಾಮ್ ಸರ್ವಜಿ ಅವರಿಗೆ.
ಹ್ಞೂ ಸರ್, ಹ್ಞೂ, 2003ಯಲ್ಲಿ.
ಓಕೆ.
ಹ್ಞೂ.
ಆದ್ರೆ ಈ ರೀತಿಯಾಗಿ ನಕಲು ಸಹಿ ಮಾಡ್ಲಿಕ್ಕೆ ಏನಾದ್ರೂ ಪ್ರೇರೇಪಣೆ ನೀಡ್ತಾ ಇರುವಂತಹ ಪ್ರಕರಣಗಳು ನಿಮ್ಗೆ ಏನಾದ್ರು ಬೆಳಕಿಗೆ ಬಂದಿತ್ತಾ? ಇಲ್ಲ ಆ ಕೆಲಸ ಇವ್ರು ಮಾಡೋದಿಲ್ವಾ? ಏನ್ ಹೇಳ್ತೀರಿ?
ಏನು ಸರ್?
ಈ ತರದ ಒಂದು ನಕಲಿ ಸಹಿಗಳಿಗೆ ಪ್ರೇರೇಪಣೆ ನೀಡುವಂತಹವರು ಆಗಿದ್ರಾ?
ಇಲ್ಲ ಸರ್, ಅವ್ರು ತುಂಬ ಪ್ರಾಂಪ್ಟ್ ಆಫೀಸರ್.
ಹ್ಮ್, ಓಕೆ.
ಹ್ಞೂ.
ಆದ್ರೆ ಈ ತರದ ಪ್ರಕರಣಗಳು ಅಲ್ಲಿನ ನಗರಸಭೆಯಲ್ಲಿ ಏನೋ ಒಂದು ಗೋಲ್ಮಾಲ್ ಆಗಿದೆ ಅಂತ ನೀವು ಹೇಳ್ತಾ ಇದ್ದೀರಿ.
ಅದೇನಾಗಿದೆ ನಮಗೆ ಗೊತ್ತಿಲ್ಲ ಸರ್, ನಮಗೆ ಜಸ್ಟ್ ಯಾರ್ಲಿಂದ ಗೊತ್ತಾಗಿದ್ದಕ್ಕೋಸ್ಕರ ನಾನು ಕಂಪ್ಲೇಂಟ್ ಕೊಟ್ಟಿದ್ದು.
ಹ್ಮ್, ಓಕೆ ಓಕೆ ಓಕೆ
ಅಲ್ಲಿ ಏನಾಗಿದೆ ನಮಗೇನು ಗೊತ್ತಿಲ್ಲ ಸರ್.
ಓಕೆ. ಒಟ್ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀರಿ. ಲೋಕಾಯುಕ್ತರ ತನಿಖೆ ಆಗ್ಬೇಕು ಅಂತ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಇಲ್ಲ ಸರ್, ನಾನು ಜಸ್ಟ್ ಕಮಿಷ್ನರ್ಗೆ ಹೀಗೇನೋ ಆಗ್ತಿದೆ ನಮ್ಮ ಯಜಮಾನ್ರ ಹೆಸರಲ್ಲಿ ಅಂತ ಅಷ್ಟೇ ಕೊಟ್ಟಿದ್ದೆ ಸರ್ ನಾನು.
ಹಾ, ಓಕೆ. ಹಾ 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 ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಶಾರದಾ ಮೇಡಮ್.
ಹೌದು, ಓಕೆ ಓಕೆ, ಆಯಿತು.
ಎಸ್, ಒಟ್ಟಿನಲ್ಲಿ ಹೇಳೋದಾದ್ರೆ ಈ ತರಹದ ಪ್ರಕರಣಗಳಿಗೆ ನೋಡಿ ಸ್ವತಃ ಅವರ ಧರ್ಮಪತ್ನಿ ಸಹ ಈಗ ಬಂದಿರುವಂಥದ್ದು. ನಮ್ಮ ಮೃತ ಇಂಜಿನಿಯರ್ ಅವರ ನಮ್ಮ ಪತಿಯ ಒಂದು ಸಹಿಯನ್ನು ಈ ರೀತಿಯಾಗಿ ನಕಲು ಮಾಡ್ಕೊಳ್ತಾ ಇದ್ರೆ ಅನ್ನುವಂತಹ ಆರೋಪ ನನಗೆ ಕೇಳಿ ಬಂದಿದೆ. ಹಾಗಾಗಿ ಇದ್ರ ಬಗ್ಗೆ ನೀವು ಸೂಕ್ತ ತನಿಖೆಯನ್ನು ನಡೆಸಬೇಕು ಅಂತ ಹೇಳಿ ಈಗ ಅವರಿಗೆ ಲೆಟರ್ನ ಕೊಟ್ಟಿದ್ದೀವಿ ಅಂತ ಹೇಳಿ ಈಗ ಅವರ ಧರ್ಮಪತ್ನಿ ಶಾರದಾ ಅವರು ಹೇಳಿಕೆಯನ್ನು ನೀಡಿರುವಂತದ್ದು. ಎಸ್, ನೋಡ ಹಾಗಾದ್ರೆ ಇದ್ರ ಬಗ್ಗೆ ಯಾವ ರೀತಿಯಾಗಿ ತನಿಖೆ ಆಗುತ್ತೆ ಶಿರಾ ನಗರಸಭೆಯಲ್ಲಿ ನಿಜವಾಗಿಯೂ ಹಾಗಾದ್ರೆ ಈ ರೀತಿಯಾಗಿ ಅನುದಾನಗಳನ್ನ ಯಾರೆಲ್ಲ ಪಡ್ಕೊಂಡಿದ್ದಾರೆ ಪುಣ್ಯಾತ್ಮರು, ಯಾರೆಲ್ಲ ಇದು ಒಂದು ಅನುದಾನಗಳನ್ನ ದುರುಪಯೋಗ ಪಡ್ಕೊಂಡಿದ್ದಾರೆ, ಎಸ್, ಈ ಒಂದು ತನಿಖೆಯ ನಂತರ ಇದು ಮತ್ತಷ್ಟು ಬೆಳಕಿಗೆ ಬರಬೇಕಾಗಿದೆ. ಅದಕ್ಕೂ ಮುಂಚೆ ಇದನ್ನ ಲೋಕಾಯುಕ್ತಕ್ಕೆ ಕೊಡ್ಲೇಬೇಕಾಗುತ್ತೆ ಶಿರಾ ಶಾಸಕ ಟಿ.ಬಿ. ಜಯಚಂದ್ರ ಅವರು.
ನಾವು 31 ಜನ ಖಂಡಿತ ಕೊಡಲ್ಲ. ಎಲ್ಲಿ ಎಷ್ಟನೇ ತಾರೀಕು ಬಿಲ್ ಕೊಟ್ಟಿದ್ದು? ಎಸ್ಟಿಮೇಟ್.